ಅಲ್ಲ ನೋಡಿ, ನಿಮ್ಮ ಅಪ್ಪ ನಿಮ್ಮ ಅಮ್ಮಗೆ ಎಷ್ಟು ಇರಬೇಡ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಒಳಕ್ಕೆ ಹಾಕ್ಸಿ. ನಾನು ಕೇಸ್ ವಾಪಸ್ ತಗೊಳ್ರಿ ಅಂತ ಕೇಳೋಕೆ ಹೋದರೆ ಹೆಂಗೆ ಮಾತಾಡಾರ? ಭಾರಿ ಇದ್ದಾರೆ ಅವರು. ಅಬ್ಬಾ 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 ಅಬ್ಬಾ, ನನಗೇನೆ ಗಿರ್ಜಿಂಬೆನೂ ನಿಮ್ಮಮ್ಮ ಹಿಡ್ಕೊಂಡು ಒದ್ಬಿಟ್ರಲ್ಲ. ನಾನು ಏನೋ ಹೆಣ್ಮಕ್ಳ ಮೇಲೆ ಕೈ ಮಾಡಬಾರ್ದು ಅಂತ ಸುಮ್ಮನೆ ಬಂದಿದ್ದೀನಿ. ನಾನು ಏನೋ ತಿರ್ಗಿಸ್ ಹೊಡಿಯಂಗಿದ್ದಿದ್ರೆ ಅವ್ರಿಗೆ ಅದ್ರ ಕತೆನೇ ಬೇರೆ ಇತ್ತು. ಅವ್ರಿಗಿನ್ನೂ ಗೊತ್ತಿಲ್ಲ ನಾನು ಹೆಂಗೆ ಅಂತ. ನಾನು ತಿರ್ಗಿಸ್ ಹೊಡೆದಿದ್ರೆ ಅವ್ರು ಎಲ್ಲಿ ಬಿದ್ದಿರೋರು? ಏನೋ ಕೈ ಮಾಡಬಾರ್ದು ಅಂಬೋ ಇದಕ್ಕೆ ಸುಮ್ಮನಿದ್ದೆ, ಇಲ್ಲ ಅಂದಿದ್ರೆ ನಾನೇನು ಸುಮ್ಮನೆ ಇರ್ತಿರ್ಲಿಲ್ಲ. ಓಹೋ, ಏನು ಮಾಡ್ಬೇಕು ಅದನ್ನ ಮಾಡ್ಬಿಡ್ತಿದ್ದೆ ನಾನು.
ಏ ಬಿಡತ್ಲಾಗೆ ಯಪ್ಪ, ಅವ್ರ ಸುದ್ದಿಗೆ ಬೇಡಪ್ಪ ಸ್ವಾಮಿ, ಅವ್ರ ಸುದ್ದಿಗೆ ಹೋಗೋದು ಬೇಡ, ಸುಮ್ಮನಿರು. ಇವಾಗ ದುಡ್ಡು ಖರ್ಚಾಯಿತು, ಈಗ ನೋಡಿ ಎಷ್ಟು ಸುಮ್ಮನೆ ಟೆನ್ಷನ್ನು. ಬೇಡ, ಅವ್ರ ಸವಾಸಕ್ಕೆ ಹೋಗೋದು ಬೇಡ, ಸುಮ್ಮನಿರು. ಇವಾಗ ಬೇರೆ ಸುಮ್ಮನೆ ನಾವು ಕಾರ್ ಬೇರೆ ತಗೊಂಡಿದ್ದೀವಿ, ಇನ್ನು ದುಡಿಮೆ ಮಾಡ್ಕೊಂಡು ಕಾರ್ ಲೋನ್ ಕಟ್ಕೊಂಡು ಕಾರಲ್ಲಿ ಇನ್ಮೇಲೆ ಚೆನ್ನಾಗಿ ದುಡಿಯೋದು ನೋಡ್ಕ. ಇನ್ಮೇಲೆ ಮಧ್ಯಾಹ್ನ ಟೈಮೆಲ್ಲ ನೀನು ಅಲ್ಲಿ ಇಲ್ಲೂ ಕಾರ್ ಓಡ್ಸೋಕ್ಕಾದ್ರೂ ಹೋಗ್ಬೋದು, ಇನ್ನೊಂದು ಆ ಕೆಲಸನೂ ಸಿಕ್ಕಂಗಾಗುತ್ತೆ ನಿನಗೆ. ಸುಮ್ಮನೆ ಅತ್ಲಾಗ ಅವ್ರು ಏನಾನ ಮಾಡ್ಕೊಂಬೇಳು ತಾಯಿ. ಆ ಹುಡುಗರು ಸುದ್ದಿಗೆ ಯಾಕೆ ಹೋಗ್ತೀಯ ಇನ್ಮೇಲೆ? ನೋಡು, ಎರಡು ದುಡ್ಡು ಖರ್ಚು ಮಾಡಿ ಬಿಡಿಸ್ಕೊಂಬಂದಂಗೆ.
ಅಷ್ಟೇ, ಅವ್ರನ್ನ ಯಾರನ್ನು ಮಾತಾಡ್ಸಕ್ಕೆ ಹೋಗ್ಬಿಡ, ಸುಮ್ಮನೆ ಇದ್ಬಿಡು. ಅವರು ನನಗೆ ಹೊಡೆದವ್ರೆ ಹೊಡಿಲೇಳು, ಅದೆಷ್ಟು ಹೊಡಿತಾರೆ ಹೊಡಿಲಿ, ನೋಡೋಣ ಅದು ಏನಾಗುತ್ತೋ ಆಗಲಿ. ನೀನೇನೇನೋ ಚಿಂತೆ ಮಾಡಬೇಡ. ನಾನು ಮಧ್ಯಾಹ್ನ ಟೈಮೆಲ್ಲ ಕಾರ್ ಓಡಿಸ್ತೀನಿ, ನೀನು ಬೇಕ್ರಿ ವ್ಯಾಪಾರ ಮಾಡು. ಕಾರ್ ಸಾಲ ತೀರ್ಸೋದೇನು ದೊಡ್ಡದಲ್ಲ, ತೀರ್ಸೋಣ.
ಮಾಡಕ್ಕೆ ಬದುಕಿಲ್ದಲೆ ಅದನ್ನ ತಂದು ಕೂತ್ಕೊಂಡ್ರಿ ಬೇಕ್ರಿನೇ ಚೆನ್ನಾಗಿ ಆಗುತ್ತೆ. ಹಾಂ, ಬಾಕ್ಲೆ ತೆಗಿಯಲ್ಲ, ಘನವಾಗಿ ವ್ಯಾಪಾರ ಆಗುತ್ತೆ. ಬಾಕ್ಲಾಕೊಂಡು ಬಾಕ್ಲಾಕೊಂಡು ಅದೇ ಸುಮ್ಮನೆ ಅಲ್ಲೂ ಇದು ಓಡಾಡ್ತೀರ. ಹಾಂ, ಇವಳಿಂತ ಮಾಡ್ಕೊಂಡು ನೋಡಿ 2-3 ದಿನ ಅದ್ರಾಗಳದೆಲ್ಲ ತಂದಿಕ್ಕಿರೋದು ಕೇಕು ಪಾಕು ಎಲ್ಲನ ಏನಾತ ಏನೋ, ಒಟುನು ಬುಸ್ಟು ಫಸ್ಟು ಹಿಡ್ದು ಹೋತಾವೋ ಏನೋ ಒಟುನು. ಈಗ ಹಿಂಗೆ ಲಾಸ್ ಮಾಡ್ಕೊಂಬೋದು. ಇವನು ತೆಗಿಲಿಲ್ಲ, ನೀನು ಪೊಲೀಸ್ನವ್ರು ನಿನ್ನ ಕರ್ಕೊಂಡು ಹೋದಾಗಿಂದಲೂ ಇವನು ಬಾಕಲು ತೆಗಿಲಿಲ್ಲ ಬೇಕ್ರಿನ. ಇವಾಗ ನೋಡು, ಅದೆಲ್ಲ ಹೋಗಿರುತ್ತೆ. ಆ ವ್ಯಾತ ಹತ್ರ ಎಲ್ಲ ತಾಂಬಂದಿರವೆಲ್ಲ.
ಮೊಟ್ಟೆ ಪಪ್ಸ್ಗಳೆಲ್ಲ ಜಾಸ್ತಿ ತೊಗೊಂಬಂದಿದ್ದೆ, ಅದೆಲ್ಲ ಇವಾಗ ಏನಾಗಿತ್ತು ಏನೋ. ಕೇಕು ಎಲ್ಲನೂ ಬಾಗ್ಲಾಕ 3 ದಿವಸ ಆಯಿತು. ನೀನು ಸ್ಟೇಷನಲ್ಲಿ ಇದ್ದಲ್ಲ, ಅದ್ರ ಟೆನ್ಷನಲ್ಲಿ ನಾನು ಬಾಗಿಲೇ ತೆಗಿಲಿಲ್ಲ ಬೇಕ್ರಿದು. ತುಂಬ ಟೆನ್ಷನ್ ಆಗ್ತೈತೆ, ಏನಾಯಿತೋ ಏನೋ ಅಂತ.
ಏನು ಮಾಡೋದು ಏನೋ. ಈಗಳಪ್ಪ, ಹುಡುಗರು ಸವಾಸಕ್ಕೆ ಹೋಗೋದು ಬೇಡ. ದುಡ್ಡು ಎಲ್ಲಿತ್ರಿ? ಹೆಂಗೆ ಕಟ್ ಬಿಡಿಸ್ಕೊಂಬಂದ್ರಿ? ಎಷ್ಟಾಯಿತು?
43,000 ಕಟ್ಟಿಸ್ಕೊಂಡ್ರು. 50,000 ಕೇಳಿದರು, 43,000 ದುಡ್ಡು ಕಟ್ಟಿಸ್ಕೊಂಡು ಬಿಡಿಸ್ಕೊಂಬಂದೆ. ಎಲ್ಲ ಇತ್ತು, ಎಲ್ಲಿತ್ತು ಏನು ಎತ್ತ ಏನು ಕೇಳೋಕೆ ಹೋಗ್ಬೇಡ, ಒಟ್ಟಿನಲ್ಲಿ ಎಲ್ಲ ಇತ್ತು. ನಾನು ದುಡ್ಡು ಕಟ್ಟಿ ಬಿಡಿಸ್ಕೊಂಬಂದೆ. ನೀನೇನು ಟೆನ್ಷನ್ ತಗೋಬೇಡ, ಆರಾಮಾಗಿರು. ನೀನು ಬೇಕ್ರಿ ಮಾಡ್ಕೊಂಡು ಸುಮ್ಮನೆ ನೀನು ಆರಾಮಾಗಿ ವ್ಯಾಪಾರ ಮಾಡ್ಕೊಂಡಿರು. ಅವ್ರು ಯಾವ ಮಕ್ಕಳನ್ನ ಕರ್ಕೊಂಬಂಗ್ಲಿ, ಯಾರನ್ನ ಸಾಕಂಬ್ಲಿ, ನಮ್ಗದು ಬೇಡ. ನೀನು ಬೇಕ್ರಿ ವ್ಯಾಪಾರ ಮಾಡು, ನಾನು ಕಾರ್ ಓಡ್ಸೋಕೆ ಹೋಗ್ತೀನಿ ಅಷ್ಟೇ. ಟೌನ್ಗೆ ಹೋಗ್ಬಿಟ್ಟು ಕಾರ್ ಓಡಿಸ್ತೀನಿ, ಓಡಿಸ್ಕೊಂಬಂದ್ರೆ ಅದು ಸ್ವಲ್ಪ ದುಡ್ಡಾಗುತ್ತೆ. ಬೇಕ್ರಿ ವ್ಯಾಪಾರ ಸಾಕು, ಹೆಂಗೋ ಕಾರ್ ಸಾಲ ತೀರಿಸ್ಕೊಂಡ್ರೆ ಸಾಕು.
ಮಾಡಕ್ಕೆ ಗೊತ್ತಿಲ್ದಲೇನೆ ಕಾರನ್ನು ಸಾಲ ತಗೊಂಬಂದ್ರಿ. ಇವಾಗ ನೋಡು, ಅದು ಕೊಟ್ಟು ಸಾಲ ಕಟ್ಟಬೇಕು. ಎಲ್ಲಿಂದ ತತ್ತಿ ಅದು ಕೊಟ್ಟು ದುಡ್ಡು ಅಮ್ಮಂಗಾಗುತ್ತೆ. ಅಯ್ಯೋ, ಈಗ ಸಾಲ ಮಾಡೋದೇನೋ ಮಾಡ್ಬಿಡ್ತೀವಿ, ಅದನ್ನು ತೀರ್ಸೋದು ಏಟ್ ಕಷ್ಟ ಆಗಲ್ಲ. ಕರ್ಕೊಂಬಂದವ್ರಿ, ಯಾವಾಗ ಕರ್ಕೊಂಬಂದ್ರು ವಾಣಿನ?
ಹ್ಞೂ, ಕರ್ಕೊಂಬಂದು ಕಣ್ಲಲ್ ಆಂಟಿ, ಇನ್ನೇನು ಮಾಡೋಣ? ದುಡ್ಡು 42,000ನ ಏನೋ ಕಟ್ಟಿಸ್ಕೊಂಡ್ರು, ಎಲ್ಲ ಒಂದು 50,000 ರೂಪಾಯಿ ದುಡ್ಡು ಮುಗಿದು ಕರ್ಕೊಂಬಂದೆ. ಏನು ಹಂಗೆ ಬಿಡ್ತೀನಿ ಅಂತ ತಿಳ್ಕೊಬಿಟ್ಟವ್ರೆ. ಅವ್ರ ಅಪ್ಪ ಅವ್ರಮ್ಮ ಎಷ್ಟು ಇದನ್ನು ಮಾಡ್ತಾರೆ. ಅದ್ರಾಗ ಗಿರ್ಜಿಂಬೆ ಇದ್ದಾಳೆ ಅವಳು.
ನೋಡಮ್ಮ, ಇದೊಟ್ಟು ಯಾಕೆ ಬೇಕಿತ್ತು ಸುಮ್ಮನೆ ಇದ್ದಿದ್ರೆ? ನಾನು ಅದಕ್ಕೇನೆ ಆಲೆ ಸುಮ್ಮನೆ ಆಗ್ಬಿಟ್ಟೈದ್ನಿ. ಒಟ್ಟು ನಾವು ಯಾತ ಯಾರು ನಂಬಕ್ಕೋಗಲ್ಲ, ಸುಮ್ಮನೆ ಆಗ್ತೀವಿ. ನಮ್ಮ ನಡೆಯಲ್ಲ ಅಂದಮೇಲೆ ಸುಮ್ಮನೆ ಇರಬೇಕು ಕಣ್ಲಲ್ ತಮ್ಮ. ಇವ್ರು ಹೆಂಗೆ ಮಾತಾಡಕ್ಕೆ ಹೋಗ್ತಾರೆ? ನಾನು ಇಪ್ಪತ್ತು ಹೋಗಲ್ಲ, ಸುಮ್ಮನೆ ಇರತ್ತೆ. ನನ್ನ ಮನೆ ಕೆಲಸ ನಾನು ಮಾಡ್ಕೊಂಡು, ನಾನು ಬೇಕ್ರಿ ನೋಡ್ಕೊಂಡು ಸುಮ್ಮನೆ ಇಪ್ಪಟ್ಟು ಯಾರ ಸವಾಸಕ್ಕೂ ಹೋಗಲ್ಲ. ನಾನಾಯ್ತು, ನನ್ನ ಕೆಲಸ ಆಯ್ತು ಅಮ್ಮಂಗಿರ್ತೀನಿ. ಇನ್ಮೇಲಿಂದ ಹೋಗಲ್ಲ, ಸುಮ್ಮನೆ ಇರತ್ತೆ. ಯಾರೇನು ಹೇಳಿರು ಹೋಗಲ್ಲ ನಾನು. ಹೇಳ್ತಾರೆ, ಸಾವಿರ ಜನ ಹಚ್ಚಿಕ್ತಾರೆ ಹಂಗೆ ಹಿಂಗೆ ಅಂತ. ಇಲ್ಲೇದಲ್ಗೆ ಅಲ್ಲೇ ದಿಲ್ಗೆ ತಂದಿಕ್ಕ ಜನಗಳು ಜಾಸ್ತಿ. ಮತ್ತೆ ಒಬ್ರು ಹೇಳೋದ ಕೇಳಬಾರ್ದು ಇವತ್ತಿನ ಕಾಲದಾಗ. ಆತನ ಅಂತೂ ಯಾರನ್ನ ಚೆನ್ನಾಗಿದ್ದಾರೆ ಅಂದ್ರೆ ಸಹಿಸ್ಕೊಂಬಲ್ಲ, ತಂದಿಕ್ತಾರೆ. ಅದಕ್ಕೇನೆ ಸುಮ್ಕಿರು. ಮಾತಾಡೋಕ್ಕೆ ಹೋಗ್ಬಾರ್ದು, ಯಾತಕ್ಕೆ ಗೊತ್ತಿಲ್ಲ ಮಂಗಿರ್ಬೇಕು. ಅಂತ ಜನಗಳು ಜಾಸ್ತಿ. ಎಲ್ಲ ಒಳ್ಳೆಯವರಾಗಿರ್ತಾರೆ ಎಲ್ಲಾರು ತಗೊಂಡು ಅಲ್ಲೇ ದಿಲ್ಲಿಗೆ ಹೇಳೋ ಅಂತ ಜನ ಅಂತಾರೆ. ಮಾತು ಕೇಳಿ ಹೇಳೋ ಹುಡುಗರ್ನ ಅಂದವಳು. ಹಾಂ, ಹುಡುಗರು ಏನು ಮಾಡ್ತಾವಮ್ಮ?
ಈಗ ಇನ್ಮೇಲಿಂದ ನಾನು ಕಾರಲ್ಲಿ ಚೆನ್ನಾಗಿ ದುಡಿತೀನಿ. ಇವಾಗ ಕಾರ್ ಸಾರಲ್ಲಿ ತೀರಿಸ್ಬೇಕು. ಇನ್ಯಾತನೂ ತಲೆಗೆ ಹಾಕ್ಯಮಕ್ಕೆ ಹೋಗ್ಬೇಡ ವಾಣಿ ನೀನು. ಇನ್ನು ನೀನು ಸುಮ್ಮನೆ ಚೆನ್ನಾಗಿ ಬೇಕ್ರಿಲಿ ವ್ಯಾಪಾರ ಮಾಡೋದು ನೋಡು. ಹೋಗಣ ನಡಿ, ಅಂಗಡಿ ತಕ ಹೋಗ್ಬಿಟ್ಟು ಇವಾಗ ಅದರೆಲ್ಲ ಸ್ವಲ್ಪ ಎಲ್ಲ ಏನೇನು ಆಗೈತೆ ಅದ್ರೊಳಗಿರೋ ಐಟಮ್ಗಳೆಲ್ಲ ತೆಗ್ದು ಹಾಕ್ಬೇಕು ಆಚೆಗೆ. ನೋಡು, ಎಷ್ಟೊಂದು ಕೇಕು ಮತ್ತು ಇದೆಲ್ಲ ಬ್ರೆಡ್ಡು ಎಲ್ಲ ಇತ್ತು. ಇವಾಗ ಎಷ್ಟು ಲಾಸ್ ಆದಂಗೆ ಆಗುತ್ತೆ ನೋಡು. ಇದು ಲಾಸು, ಅದು ಲಾಸು. ಸುಮ್ಮನೆ ಇದ್ದಿದ್ರತ್ಲಾಗ ಯಾವುದೂ ಇರಲ್ಲ. ನಿಮ್ಮ ಅಪ್ಪ ನಿಮ್ಮ ಅಮ್ಮ ಭಾರಿ ಇದ್ದಾರೆ, ಒಂದಿಷ್ಟು ದುಡ್ಡು ಇಕ್ಕೊಂಡವ್ರೆಲ್ಲ ಕೈಯಾಗೆ ಯಾರ್ದೇನು ಅಂತಾರೆ ದುಡ್ಡು ಇರೋದಕ್ಕಾಗಿನ. ಅದಕ್ಕೇನೆ ಇಪ್ಪಟ್ಟು ನಾವು ಅವ್ರ ಕಣ್ಮುಂದೆ ಚೆನ್ನಾಗೆ ಬದುಕಿ ಬಾಳಿ ತೋರಿಸ್ಬೇಕು ಅಷ್ಟೇನೆ. ಹಾಂ, ಅವ್ರಿಗೆ ನಾವು ಮಾಡಿರೋಂಥ ಸಾಧನೆ ಕಾಣ್ಬೇಕು. ಇವಾಗ ಕಾರ್ ತಗೊಂಡಿದ್ದೀವಲ್ಲ, ಅವ್ರಿಗೆ ಅದೇ ಹೊಟ್ಟೆ ಉರಿ. ಹಾಗೆ ನಾವು ಒಂದು ಮನೇನೂ ಕಟ್ಟಬೇಕು ಚೆನ್ನಾಗಿ. ಹಾಂ, ಏನು ಗಿರ್ಜಿಂಬೆ ಏನು ದೊಡ್ಡ ಇವಳಲ್ಲ, ಅವಳ ಮುಂದೆ ನಾವು ಚೆನ್ನಾಗಿ ಮನೇನೂ ಕಟ್ಟಿ ತೋರಿಸ್ಬೇಕು, ಆವಾಗ ಗೊತ್ತಾಗುತ್ತೆ.
ಮಾಡ್ತೀವಿ, ಮಾಡ್ದಂಗಂತೂ ಬಿಡಲ್ಲ. ನಾವು ಏನಾದರೂ ಒಂದು ಮಾಡೇ ಮಾಡ್ತೀವಿ, ಏನು ಅವಳೇನೇನು ಇದಲ್ಲ. ಅಲ್ಲ ನೋಡಿ, ಹಿಂಗೆ ಮಾಡಬಾರ್ದು. ಅಲ್ಲ, ನೀನು ಹೋಗಿ ಕೇಳಿದ್ರೆ ನಿನ್ನ ಯಾಕೆ ಒಯ್ಬೇಕಪ್ಪ? ಹ್ಞೂ, ಹಂಗೇನೆ ಪಾಪ ಗಿರ್ಜಿಂಬೇನು ಅವಳು ನಿಮ್ಮ ಅಮ್ಮನೂ ಸೇರ್ಕೊಂಡು ಪಾಪ ಒದ್ದೆ ಬಿಟ್ರು ಕಣೆ ನಿನ್ನ ಗಂಡ ಪಾಪ. ನನಗೆ ನೋಡು ಅಯ್ಯೋ ಅನ್ನಿಸ್ತು. ಎಂಥರ್ಗನೇ ಆಗಲಿ ನೋಡಪ್ಪ, ನನ್ನ ಮಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹಿಂಗೆ ಮಾಡಿದ್ರೆ ಹೆಂಗೆ ಏನು ಎತ್ತ ಅಂತಾರೆ ನೋಡು. ಒಂದು ಈಟನ ಕರುಣೆ ಎಂಬುದೇ ಇಲ್ವಲ್ಲಿ ನಿಮ್ಮ ಅಪ್ಪ ನಿಮ್ಮ ಅಮ್ಮಗಾಗಲಿ. ಅಲ್ಲ, ಗಿರ್ಜಿಂಬೆದೆ ಕಣೆ ಅದ್ರಾಗೆಲ್ಲ ಮೇನ್ ಪಾತ್ರ ಅವಳದೆ. ಅದೇನಾಗಲಿ ಸುಮ್ಮನಿರ್ಲಲ್ಲ ತಮ್ಮ, ಸುಮ್ಮನಿರು. ಯಾಕೆ ಇವಾಗ ಹಾಗೆ ಹೋಗಿರೋ ಸುದ್ದಿನ ಬಿಡು, ಇವಾಗ ಸುಮ್ಮನಿರು, ಯಾಕೆ ಮಾತಾಡೋಕೆ ಹೋಗ್ಬೇಡ.
ಅಲ್ಲ ಕಣ್ಲಲ್ ತಂಟಿ, ಹಂಗೆ ಮಾಡಬಾರ್ದು. ನಾನೇನೋ ಕೇಳೋಣ ಅಂತ ಹೋದೆ, ಹಂಗೆ ಅವ್ರು ಹೊಡಿಯೋದು. ಏನು ಮನುಷ್ಯತ್ವನೇ ಇಲ್ಲ ಅವ್ರಿಗೆ. ಒಳ್ಳೆತನ ಒಳ್ಳೆ ಮಾತಂಬದೇ ಇಲ್ವೇ ಅವ್ರ ತಾಗೆ? ಹಾಂ, ಏನೇನು ಹಂಗೆ ಎಷ್ಟು ಜೋರು ಮಾಡ್ಕೊಂಬತ್ತಾರೆ. ಓ, ನನ್ನ ತಾಗ ಅವೆಲ್ಲ ನಡೆಯಲ್ಲ. ನಾನು ಅದಕ್ಕೆ ಸರಿಯಾಗಿ ಅಂದೆ ನೋಡಿ, ನಿಮ್ಮವೆಲ್ಲ ನಡೆಯಲ್ಲ ನನ್ನ ಹತ್ರ, ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರಬೇಕು ಅಂತ.
ಬಿಡತ್ಲಾಗ ಒಳಗೆ ಹೋದ್ರೆ ಹೋಗ್ಲಿ, ಹೆಂಗಾನ ಮಾಡ್ಕೊಂಬ್ಲೇಳಿ. ಇವಾಗ ನಮ್ಮ ಕೆಲಸನ ಮಾಡ್ಕೊಂಬಣ. ಆ ಹುಡುಗರು ಸುದ್ದಿಯೇ ಬೇಡಪ್ಪ, ಇನ್ಮೇಲೆ ಅವ್ರ ಸುದ್ದಿ ಹೋಗೋದು ಬೇಡ. ಅಲ್ಲಿ ಹಂಗೇನೆ ಪೊಲೀಸ್ನವರು ಹೆಂಗೆ ಅಂತಾರೆ. ಅಯ್ಯೋ, 2 ದಿನ ಇರೋ ಅಷ್ಟೊತ್ತಿಗೆ ಅಪ್ಪ 3-4 ದಿನಕ್ಕೆ ಸಾಕಾಯ್ತು. ಯಾವಾಗ ನಾನು ಮನೆ ತಕ್ಕ ಹೋಗ್ತೀನಪ್ಪ ಅನ್ನಿಸ್ತು. ಇರೋಕ್ಕಾಗಲ್ಲಪ್ಪ ಸ್ವಾಮಿ, ಆ ಸವಾಸ ಎಲ್ಲ ಬೇಡ, ಯಾಕೆ ಬೇಕು?
ಇನ್ಮೇಲೆ ಆ ಹುಡುಗರು ಸಾವಾಸಕ್ಕೆ ಹೋಗೋದೇ ಬೇಡ. ಇನ್ಮೇಲೆ ಏನಾದ್ರೂ ನಮ್ಮ ಮೇಲೆ ಬರುತ್ತೆ. ಹ್ಞೂ, ಆ ಹುಡುಗರು ಎಲ್ಲಾನ ಹೋಗಿ ಏನಾನ ಮಾಡ್ಕೊಂಡ್ರು ಇವ್ರು ಏನೋ ಮಾಡ್ಯವ್ರೆ ಮಂಗ ಮಾಡ್ತಾರೆ. ನಾವು ಅದಕ್ಕೆ ಏನಾನ ಮಾಡ್ಕೊಂಡು ಯಾರನ್ನ ತಂದು ಸಾಕ್ಯಂಬ್ಲೇಳ ಅಂತ ನಾವು ಸುಮ್ಮನಿದ್ರು ಇರ್ಬೋದಾಗಿತ್ತು. ಏನು ಮಾಡ್ತೀಯ? ನಾವು ಹಿಂಗೆ ಮಾತಾಡಿ ಇಲ್ಲದ್ದು ನಿಷ್ಠುರ ಆದಂಗೆ ಆತಿ. ಏನಾನ ಮಾಡ್ಕೊಂಬ್ಲೇಳ್ ಬಿಡು. ಪಟ ನಾನು ಯಾತು ತಲೆ ಕೆಡ್ಸಮಲ್ಲಪ್ಪ. ನಾನಾಯ್ತು, ನನ್ನ ಕೆಲಸ ಆಯ್ತು ಅಮ್ಮಂಗಿರ್ತೀನಿ. ಯಾರು ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲತ್ತ. ಎಷ್ಟು ಜನ ನಮ್ಮನ್ನ ನೋಡಿದ್ರೆ ಹೊಟ್ಟೆ ಉರ್ಕೊಂತಾರೆ ಗೊತ್ತೇ? ಕಾರ್ ತಂದಾಗಿದ್ದಾಗಂತೂ ಹೊಟ್ಟೆ ಉರ್ಕೊಂತಾ ಇದ್ದಾರೆ. ಕಾರ್ ತಂದ್ವಲ್ಲ ಅವಾಗ ಇದ್ದಿದ್ದಾಗಂತೂ ಭಾಳ ಹೊಟ್ಟೆ ಉರ್ಕೊಂತಾ ಇದ್ದಾರೆ. ಕಾರ್ ತಂದಾಗಿಂದ ಇನ್ನೂ ಸಹಿಸ್ಕೊಂತಾ ಇಲ್ಲ ಜನ ನಮ್ಮ ಮೇಲೆ.
ಇವಾಗ ಎದ್ದು ಬಾ. ಇವಾಗ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ಇವಾಗ ಹೋಗಿ ಬೇಕ್ರಿ ಬಾಗಿಲು ತೆಗಿಯ, ಸ್ವಲ್ಪ ವ್ಯಾಪಾರನಾದರೂ ಆಗುತ್ತೆ.
ನಾಗಾಗುತ್ತೆ ಅಲ್ಲಿ ಬೇಕ್ರಿ ಅದು ಇದು ಖಾರ ಪಾರ ಜ್ಯೂಸು ಪಾಸು ಕೇಕು ಪಾಕು ಇಂಥವೆಲ್ಲ ತಗೊಂಡೋಗೋರು ಚೆನ್ನಾಗಿ ಜನ ಇರ್ತಾರೆ, ಚೆನ್ನಾಗಿ ತಗೊಂಡೋಗ್ತಾರೆ, ಎಲ್ಲ ಚೆನ್ನಾಗಾಗುತ್ತೆ ವ್ಯಾಪಾರ. ಎಲ್ಲ ಮಾಡಿದ್ರೆ ಎಲ್ಲ ಆಗುತ್ತೆ ಕಣೆ ಲಲಿತಮ್ಮ. ಮಾಡಬೇಕು, ಕಷ್ಟಪಟ್ಟು ಮಾಡ್ದಿಲ್ಲದು ಯಾವುದು ಬರಲ್ಲ ಕಣಮ್ಮ. ಯಾರಿಗೆ ಆಗಲಿ ಮಾಡಬೇಕು, ಮಾಡ್ದಲ್ಲ ಯಾವುದು ಬರಲ್ಲ. ಹಾಂ, ಗನ್ವಾಗ ಆಗೋದು ಮಾಡ್ಕೊಂಡಿರ್ದಲ್ದಲ್ಲ ಕಾರ್ ತಂದು ಕುಕ್ಕೊಂಡವ್ರು ಸಾಲ ಮಾಡಿ. ಹ್ಞೂ ನೋಡಮ್ಮ, ಇದೇನು ಬೇಕಾಯ್ತೀವ್ರಿ ಕಾರ ಬಿಡತ್ತ. ಇವಾಗ ಹೆಂಗ ತಂದವ್ರು ಅದ್ರಾಗೂ ದುಡಿತಾನತ್ತ, ಅವ್ನ ಬಾಡಿಗೆ ದುಡ್ಕೊಂಬತ್ತಾನತ್ತ. ಎಲ್ಲ ಟೌನಾಗ ಹೋದ್ರೆ ಬಾಡಿಗೆಗಳೆಲ್ಲ ಸಿಗ್ತಿರ್ತವೆ. ಹೆಂಗ ದಿನ ಒಂದು 1,500 2,000 ದುಡ್ಕೊಂಬತ್ತಾನತ್ತ.
ಹ್ಞೂ, ಬಾಡಿಗೆ ದುಡಿದ್ರೆ ದಿನ 2000 ರೂಪಾಯಿ ಬಾಡಿಗೆ ದುಡ್ಕೊ ಬರ್ಬೋದು. ಎಲ್ಲ ಖರ್ಚೆಲ್ಲ ತೆಗೆದು ದಿನ 5000 ರೂಪಾಯಿ ದುಡಿದ್ರು, ದಿನ ಒಂದು 3-4 ಸಾವಿರ ರೂಪಾಯಿ ದುಡಿದ್ರು, 2000 ರೂಪಾಯಿ ಡೀಸೆಲ್ ಇದಕ್ಕಾದ್ರೂ ಇನ್ನು ಹೆಂಗೋ ಮಿಕ್ಕಿರೋದು ಉಳ್ದೇ ಉಳಿತೈತೆ ನಮಗೆ.
ಬಿಡತ್ಲಾಗ ಇವಾಗ ಯಾಕೆ ಅತ್ತೆ ನೀರು ಕಾಸಿದ್ಯೇನತ್ತೆ, ನೀರು ಹೊಯ್ಕೊಂಡು ಹೋಗ್ತೀನಿ. ನೀರು ಹೊಯ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಒಂದು ಕ್ಷಣ ಕುಕ್ಕೊಂಡು ದೇವಸ್ಥಾನದಾಗೆ ಹೋಗು. ಇವಾಗ ನೀರು ಹೊಯ್ಕೊಂಡು ನೀನು ಒಳಗೆ ಬರ್ಬೇಕಾಯ್ತು, ಹಂಗೆ ಬಂದಿದ್ಯಾ? ಇವಾಗ ಹೋಗು, ನೀರು ಹೊಯ್ಕೊಂಡು ಹೋಗು ಹೋಗು. ಇನ್ನೇನು ಮಾಡೋಕ್ಕಾಗುತ್ತೆ? ದೇವಸ್ಥಾನಕ್ಕೆ ಹೋಗಿ ಎಲ್ಲ ಅಂಗಡಿ ತೆಗೆಲ್ಲ ನೋಟು ಕಸ ಪಸ ಹೊಡೆದು ನೀರು ಹಾಕಿ ಬೇಕ್ರಿ ತೆಗಿ ಎಲ್ಲ ಊದ್ಗಡ್ಡಿ ಪದ್ಗಡ್ಡಿ ಹಚ್ಚಿ ಎಲ್ಲ ಮಾಡಿರಿ. ಹ್ಞೂ, ಇನ್ಮೇಲೆ ಎಲ್ಲ ತಗೋ ಚೆನ್ನಾಗಿ ಕಿತ್ಕೊಂಡು ಎಲ್ಲರ ಜೊತೆ ಚೆನ್ನಾಗಿ ಕಿತ್ಕೊಂಡು ಹೋಗ್ರಿ. ಸುಮ್ಮನೆ ನೋಟು ಇಲ್ಲದೆಲ್ಲ ನೀವು ರಂಕ್ಲು ಮಾಡ್ಕೋಬೇಡ್ರಿ. ನಮ್ಗೆ ಓಟನು ನೋಡಕ್ಕೆ ಸರ್ ಬರಲ್ಲ. ನಮ್ಗೆ ಅವ್ನು ಮದುವೆ ಆಗಲಿಲ್ಲ ಅಂಬೋದೊಂದು ಚಿಂತೆ ಆದ್ರೆ ನಿಮ್ದೊಂದು. ಅವನಿಗೆ ಏನು ಸಿಗ್ಲಿಲ್ವಲ್ಲಪ್ಪ, ಅವ್ನು ಮದುವೆ ಆಗ್ಲಿಲ್ವಲ್ಲಪ್ಪ, ಇನ್ನೊಬ್ಬಂದು ಅವನಿಗೆ ಒಂದು ಮದುವೆ ಮಾಡಬೇಕು, ಇವಾಗ ಸಿಕ್ಕಂದಾತು ದೊಡ್ಡಂದಾಗ್ಲಿಲ್ವಲ್ಲಪ್ಪ ಅಂತ ನಾನು ಅದನ್ನ ಯೋಚನೆ ಮಾಡ್ತೀನಿ. ನಿಮಗೆ ಏನದು ಯಾತು ಯೋಚನೆ ಇಲ್ಲ. ನೀವು ಬರೀ ಅದು ಇದು ಅವತಾರಗಳು ಆಡ್ತೀರ.
ನನ್ನ ಹೆಂಡ್ತಿನ 50,000 ಖರ್ಚು ಮಾಡಿ ಬಿಡಿಸ್ಕೊಂಬಂದೆ ನಾನು. ಹ್ಞೂ, ನನ್ನ ಹೆಂಡ್ತಿ ನನಗೆ ಹೆಂಗೆ ಬಿಡಿಸೋರು ಹೋಗ್ಕೊಂಬಂದು ನನಗೆ ಚೆನ್ನಾಗಿ ಗೊತ್ತೈತೆ. ನಾನು ಬಿಡಿಸ್ಕೊಂಬತ್ತೀನಿ. ಯಾರೇನು ಹೇಳಿದ್ರು ನಾನು ತಲೆ ಕೆಡಿಸ್ಕೊಂಬಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.